ಸಿದ್ದರಾಮಯ್ಯನವ್ರಿಗೆ ಸಾವಿರ ಓಟ್ ಅಷ್ಟೇ ಬೇಕು, ಅವ್ರಿಗೆ ಅಧಿಕಾರ ಬೇಕಷ್ಟೇನೆ. ಈ ರಾಜ್ಯದಲ್ಲಿರುವಂತ ಕನ್ನಡಿಗರ ರಕ್ಷಣೆನೂ ಬೇಕಾಗಿಲ್ಲ, ಇಲ್ಲಿನ ಕಾನೂನು ಸುವ್ಯವಸ್ಥೆನ ಕಾಪಾಡುವಂತ ಪೊಲೀಸರ ಆತ್ಮಸ್ಥೈರ್ಯನ ಹೆಚ್ಚು ಮಾಡುವಂಥದ್ದು ಬೇಕಾಗಿಲ್ಲ. ಅವ್ರಿಗೆ ಒಟ್ಟಿಗೆ ಅಧಿಕಾರ ಬೇಕು. ಇನ್ನೇನ್ ಕೆಲವು ವರ್ಷಗಳನ್ನು, ಕೆಲವು ದಿನಗಳನ್ನು, ಕೆಲವು ತಿಂಗಳ ಇರ್ತೀನಿ, ಇರೋವರೆಗೂ ನಾನು ಅಧಿಕಾರವನ್ನು ಅನುಭವಿಸ್ಕೊಂಡು ಹೋಗ್ಬೇಕು. ಅವ್ರಿಗೆ ಒನ್ ಟೈಮ್ ಒಂದು ಪಾಯಿಂಟ್ ಅಜೆಂಡಾ ಏನು ಅಂತಂದ್ರೆ, ಡಿ ಕೆ ಶಿವಕುಮಾರ್ ಕುರ್ಚಿ ಹತ್ರ ಬರಕ್ ಬಿಡಬಾರ್ದು, ಕುರ್ಚಿ ಹತ್ರ ಬರಕ್ ಬಿಡಬಾರ್ದು ಅಂತಂದ್ರೆ ನನಗೆ ಇಂಥದ್ದೆಲ್ಲ ರಾಜಕಾರಣ ಮಾಡ್ಕೊಂಡು ಎಲ್ಲರೂ ಒಟ್ಟಿಗೆ ತಗೊಂಡು ಹೋಗಿ ತನ್ನ ಕುರ್ಚಿನ ಉಳಿಸ್ಕೊಳ್ಬೇಕು. ಅದು ಬಿಟ್ರೆ ಸಿದ್ದರಾಮಯ್ಯನವರಿಗೆ ರಾಜ್ಯದ ಬಗ್ಗೆ ಯಾವ ಆಸಕ್ತಿನೂ ಇಲ್ಲ. K S R T C, B M T C ಎಲ್ಲ ಬರ್ಬಾದದ್ದು ಹೋಗಿದಾವೆ. ಅಕ್ಕಿ ಕೊಡ್ತಾ ಇಲ್ಲ, ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ, ಬರೀ ಭಾಷಣ, ವೇದಿಕೆಗಳಿಗೆ ಹೋಗೋದು, ಉಡಾಫೆ ಮಾತಾಡು, ಬರೀ ದ ಒಂದು ದರ್ಪದ ಮಾತುಗಳಾಡು, ಈ ಕಡೆ ಸಾಬ್ರನ್ನ ಓಲೈಸಿ. ಯಾಕೆಂದ್ರೆ ನಮಗೆ ಒಂದ್ ರೀತಿ ಬ್ಯಾಂಕ್ ಬ್ಯಾಲೆನ್ಸ್ ಇದ್ದಾಗೆ ಸಾವಿರ ಓಟ್ ನಮಗೆ ಬಿದ್ಬಿಡು ಸಾರಾ ಸಗಟವಾಗಿ ಸಗಟಾಗಿ ನಮಗೆ ಬೀಳ್ತವೆ. ಅವ್ರನ್ನ ಓಲೈಸ್ಕೊಂಡಿದ್ರೆ ಸಾಕು, ನಾನು ಚರ್ಚೆ.